Hi, hello everyone, welcome to Yashugowda YouTube channel. ನಾವಿವಾಗ ಸಂಡೇ ಆಗಿದ್ರಿಂದ, ಅಮಾವಾಸ್ಯೆ ಇದ್ದಿದ್ದರಿಂದ ಎಲ್ಲ ಬಂಡೆ ಮಹಾಕಾಳಮ್ಮ ಟೆಂಪಲ್ಗೆ ಹೋಗೋಕ್ಕೆ ಅಂತ ರೆಡಿ ಆಗ್ತಾ ಇದ್ದೀವಿ. ಮನೇಲೆಲ್ಲ ಪೂಜೆ ಮಾಡಿ ಹೊರಟಿದ್ದೀವಿ. ಇವನು ಫಸ್ಟ್ ತಿನ್ನೋದೇ ಕೆಲಸ. ಕತ್ತೆತ್ತ ಮೇಲೆ, ಏ ಕತ್ತೆತ್ತು. ಮನೆ ಬಿಟ್ಟಿದ್ದೀವಿ, ದೇವಸ್ಥಾನಕ್ಕೆ ಹೊರಡೋಕ್ಕೆ ಅಂತ ಹೊಂಟಿದ್ದೀವಿ. ಮಳೆ ಬರ್ತೈತೆ. ಬಸ್ಸಲ್ಲಿ ಮೈಸೂರು ರೋಡ್ ಸರ್ಕಲ್ ಇಳ್ಕೊಂಡು ಆಟೋಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲ, ಅಮ್ಮ ಕಾಣ್ತಿಲ್ಲ, ಅಮ್ಮ ಕಾಣ್ತಿಲ್ಲ. ದೇವಸ್ಥಾನದ ಹತ್ರ ಬಂದು ಕ್ಯೂಗೆ ನಿಂತಿದ್ದೀವಿ. ಸಂಡೇ ಆಗಿದ್ದರಿಂದ ಫುಲ್ ರಶ್ಶು. ಆಲ್ಮೋಸ್ಟ್ ಎಷ್ಟೊಂದು ದೂರ ರಶಲ್ಲಿ ಬಂದು ನಿಂತಿದ್ದೀವಿ. ತುಂಬ ಕ್ಯೂ ಇದೆ. ಕೊನೆಗೂ ಆಲ್ಮೋಸ್ಟ್ 1 ಅವರ್ ಆದಮೇಲೆ ದೇವಸ್ಥಾನದ ಹತ್ರ ಬಂದ್ವಿ. ಇನ್ನು ದೇವಸ್ಥಾನದ ಒಳಗಡೆ ಹೋಗಬೇಕು. ನೋಡಿ, ಎಲ್ಲ ಕ್ಯೂ ಅಲ್ಲಿ ನಿಂತು ನಿಂತು ಬೇಜಾರಾಗ್ಬಿಟ್ಟವ್ರೆ, ಸುಸ್ತಾಗ್ಬಿಟ್ಟವ್ರೆ. ಕ್ಯೂ ಮುಗ್ದಿದೆ ಅನ್ಕೊಂಡ್ವಿ, ಆದರೆ ಇನ್ನೂ ಕ್ಯೂ ಮುಗ್ದೇ ಇಲ್ಲ. ಇನ್ನ ಬೇಜಾನ್ ಕ್ಯೂ ಐತೆ.
ಸ್ವಲ್ಪ ಫಾಸ್ಟಾಗಿ ಹೋಗ್ತಾ ಇದೆ, ನಡೀರಿ ನಡೀರಿ.
ಹೊರಗಡೆ ಬಂದ್ವಿ, ಇಲ್ಲೂ ಒಂದು ಕ್ಯೂ ಐತೆ. ಇವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ಫುಲ್ಲು ರಶ್ಶು. ಒಳಗಡೆ ಎಷ್ಟೊಂದು ಕ್ಯೂ, ಫುಲ್ಲು, ತುಂಬ ಫುಲ್ಲು ಕ್ಯೂ ಇದೆ. ಎಂಟ್ರೆನ್ಸ್ ಹತ್ರ ಬಂದಿದ್ದೀವಿ, ದೇವಸ್ಥಾನ ಎಂಟ್ರೆನ್ಸ್ ಹತ್ರ. ಫೈನಲಿ ಬೆಳಗ್ಗೆ 7 ಗಂಟೆಗೆ ಬಂದು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಕ್ಕೆ 12 ಗಂಟೆಗೆ ದರ್ಶನ ಆಯಿತು. ಈಗ ದರ್ಶನ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ ಎಲ್ಲರೂ. ಅಂತೂ ಇಂತೂ ದರ್ಶನ ಮುಗಿಸ್ಕೊಂಡು ಕೊನೆಗೂ ಮನೆಗೆ ಬಂದಿದ್ದಾಯಿತು. ಫುಲ್ಲು ರಶ್ ಇತ್ತು. ಬೆಳಗ್ಗೆನೇ ಹೋಗಿದ್ದಕ್ಕೆ ಆಲ್ಮೋಸ್ಟ್ 2 ಓ ಕ್ಲಾಕ್ ಆಯಿತು ಮನೆಗೆ ಬರೋಕ್ಕೆ.
ಏನಂತೇಳಿ?
ಏನು?
ಹೌದಾ? ಮಾಡಿದ್ಯಾ? ಅಬ್ಬಾ, ಅಂತ ಇಂತೂ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ಎಷ್ಟೋ ದಿನದಿಂದ ಇದು ತಗೋಬೇಕು ತಗೋಬೇಕು ಅಂತ ನನ್ನ ಮನ್ಸಲ್ಲಿತ್ತು. ಇವತ್ತು ಅದಕ್ಕೆ ಟೈಮ್ ಕೊಟ್ಟು ಬಂದಿದೆ, ತಗೊಂಡಿದ್ದೀನಿ ಭತ್ತದ ತೋರಣ.
ಹುಷಾರು, ಭತ್ತ ಉದುರುತ್ತದೆ.
ಇಲ್ಲ, ಸೇಫಾಗಿ ನೋಡ್ಕೊತೀನಿ.